ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬಂದು 23 ಏಪ್ರಿಲ್ 2025. NIFTY 50ನಲ್ಲಿ ಏನಾಯಿತು, BSEನಲ್ಲಿ ಏನಾಯಿತು ಅಂತ ನೋಡ್ಕೊಂಬರೋಣ ಬನ್ನಿ. ಸೆನ್ಸೆಕ್ಸ್ ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು 80,116.49 ಪಾಯಿಂಟ್ಸ್ಗಳಿಗೆ ಕ್ಲೋಸ್ ಆಗಿದೆ. ಅಂದರೆ ಇವತ್ತು ಒಂದು ಒಳ್ಳೆ ಏರಿಕೆ ತೋರಿಸಿದೆ ಅಂತಲೇ ಹೇಳ್ಬೋದು. 520.90 ಪಾಯಿಂಟ್ಸ್ಗಳ ಒಂದು ಏರಿಕೆ ತೋರಿಸಿದೆ. ಹಾಗೆ NIFTY 50 ನೋಡಿದ್ರೆ ಸುಮಾರು 161.70 ಪಾಯಿಂಟ್ಸ್ಗಳ ಒಂದು ಏರಿಕೆ ತೋರಿಸಿ ಕ್ಲೋಸ್ ಆಗಬೇಕಾದ್ರೆ 24,328.95 ಪಾಯಿಂಟ್ಸ್ಗಳಿಗೆ ಕ್ಲೋಸ್ ಆಗಿದೆ. ಅಂದರೆ ಒಂದು ಒಳ್ಳೆ ಏರಿಕೆ ಅನ್ಬೋದು ಇವತ್ತು ನಮ್ಮ ಶೇರ್ ಮಾರ್ಕೆಟ್ನಲ್ಲಿ. ಹಾಗೆ NIFTY 50ನಲ್ಲಿ ಯಾವೆಲ್ಲ ಕಂಪ್ನಿಗಳ ಶೇರ್ಸ್ಗಳಲ್ಲಿ ಅತಿ ಹೆಚ್ಚು ಏರಿಕೆ ಆಗಿದೆ, top gainers of NIFTY 50 ಅಂತ ನೋಡಿದ್ರೆ HCL technology ಸುಮಾರು 7.71% ಅಷ್ಟು ಏರಿಕೆ ಆಗಿದೆ ಇವತ್ತು ಒಂದೇ ದಿವಸದಲ್ಲಿ. ಹಾಗೆ ಟಾಟಾ ಮೋಟಾರ್ ಶೇರ್ಸ್ಗಳು, ಟಾಟಾ tech Mahindra, Wipro, Infosys, Mahindra and Mahindra, Jio financial services, Tata consulting services, Hero MotoCorp, Sun Pharma, Tata Steel, ONGC, Bharti Airtel, Bajaj Auto, Maruti Suzuki India ಶೇರ್ಸ್ಗಳು, Hindalco industries, L&T, Tata consumer products, ಹಾಗೆ Bajaj Finserv, Nestle India, Hindustan Unilever, NTPC, doctor Reddy's laboratories, Asian Paints ಮತ್ತು ಇಂಡಸ್ ಇಂಡ್ ಬ್ಯಾಂಕ್ ಶೇರ್ಸ್ಗಳಲ್ಲಿ ಇವತ್ತು ಒಂದು ಒಳ್ಳೆ ಏರಿಕೆ ತೋರಿಸಿದೆ ಅಂತ ಹೇಳ್ಬೋದು. ಹಾಗೆ ಒಂದು IPO ಇದೆ, ಟ್ಯಾಂಕ್ ಅಪ್ ಇಂಜಿನಿಯರ್ಸ್ ಲಿಮಿಟೆಡ್. ಇದು ಒಂದು SME IPO. Price range ಬಂದು 133 ರೂಪಾಯಿಂದ 140 ರೂಪಾಯಿ. ಮಿನಿಮಮ್ ಇನ್ವೆಸ್ಟ್ಮೆಂಟ್ 1,33,000 ರೂಪಾಯಿ ಡಿಮ್ಯಾಂಡ್ ಇದೆ. ಹಾಗೆ ಇವತ್ತು ಓಪನ್ ಡೇಟ್ 23 ಏಪ್ರಿಲ್, ಹಾಗೆ ಕ್ಲೋಸಿಂಗ್ ಡೇಟ್ ಬಂದು 25 ಏಪ್ರಿಲ್ 2025. ರಿಟೇಲ್ ಕ್ಯಾಟಗರಿನಲ್ಲಿ ಮ್ಯಾಕ್ಸಿಮಮ್ ಒಂದು 2 ಲಕ್ಷ ತನಕ ಇನ್ವೆಸ್ಟ್ ಮಾಡ್ಬೋದು. ಸೊ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.